ಈ ಒಂದು ಘಟನೆ ನಡೆದಿದ್ದು ಅತ್ಯಂತ ಕಳವಳವಾಗಿರ್ತಕ್ಕಂಥದ್ದು. ಮನಸ್ಸಲ್ಲೇ ಮಾತೆ ಜಗನ್ಮಾತೆ ಚಾಮುಂಡೇಶ್ವರಿಯನ್ನು ಮನದಲ್ಲಿ ಸ್ಮರಿಸುತ್ತಾ ಇವತ್ತಿನ ದಿನ ತಮಿಳುನಾಡಿನಲ್ಲಿ ಆಗ್ತಕ್ಕಂಥ ಕಾಲ್ತುಳಿತದ ಬಗ್ಗೆ ನಿಮ್ಮೆದುರಿಗೆ ಕೆಲವೊಂದಿಷ್ಟು ವಿಚಾರವನ್ನು ಹಂಚಿಕೊಳ್ತಾ ಇದ್ದೇನೆ. ತಮಿಳುನಾಡಿನಲ್ಲಿ ಸಿನಿಮಾ ಸ್ಟಾರ್ಗಳಿಗೆ ಸಾಕಷ್ಟು ಬೆಲೆಯನ್ನು ಕೊಡ್ತಿರ್ತಾರೆ. ಅದು ಸುಮಾರು ಮೂವತ್ತು ನಲ್ವತ್ತು ವರ್ಷದ ಹಿಂದ್ಗಡೆಯಿಂದಲೇ ಬಂದಿದೆ. ಅಲ್ಲಿ ಜಯಲಲಿತಾ ಅಮ್ಮನವ್ರಿಗೆ ಮಹಾದೇವಿ ಥರನೂ ಪೂಜೆ ಮಾಡಿದ್ದನ್ನು ಕೂಡ ನೀವು ಕಂಡಿದ್ದೀರಿ. ಅಮ್ಮ ಅಂತಲೇ ಪ್ರಸಿದ್ಧಿಯಾಗಿರ್ತಕ್ಕಂಥ ಜಯಲಲಿತಾ ಅವರು ನಂತರ ಭಾಳ ದೊಡ್ಡ ಪ್ರಮಾಣದಲ್ಲಿ ಜನಸಂಖ್ಯೆಯನ್ನು ಕೂಡಿಸಿದ ಕೀರ್ತಿ ತಮಿಳುನಾಡಿನ ಖ್ಯಾತ ಚಲನಚಿತ್ರ ನಟ ವಿಜಯ್ ದಳಪತಿಯವರಿಗೆ ಸೇರುತ್ತೆ. ವಿಜಯ್ ದಳಪತಿಯವರ ಒಂದು ಈ ಕಾರ್ಯಕ್ರಮದಲ್ಲಿ ಸುಮಾರು ಜನ, ಇದು ಒಂದು ರಾಜಕೀಯ ಪ್ರೇರಿತ ಕಾರ್ಯಕ್ರಮ. ಅಲ್ಲಿ ವಿಧಾನಸಭೆ ಎಲೆಕ್ಷನ್ ಚುನಾವಣೆಗಳು ನಡೆದ ಸಂದರ್ಭ, ಈ ವಿಧಾನಸಭೆ ಚುನಾವಣೆಗಳಲ್ಲಿ ಮುಖ್ಯವಾಗಿ ಈಗಿರ್ತಕ್ಕಂಥ A I D M K ಮತ್ತು ಡಿ ಎಮ್ ಕೆಗಳ ಒಂದು ಅವುಗಳನ್ನು ಎರಡನ್ನು ಎದುರಿಸುವಂಥ ಪಕ್ಷವಾಗಿ ಒಂದು ವಿಜಯ್ ದಳಪತಿಯವರ ಪಕ್ಷವನ್ನು ಕಟ್ಟಿದ್ದಾರೆ. ವಿಜಯ್ ಅವರ ಒಂದು ಪಕ್ಷದ ಅತ್ಯಂತ ಉತ್ತುಂಗದಲ್ಲಿ ಜನಸಂಖ್ಯೆ ಜನಸಾಗರ ಹರಿದು ಬಂದಿತ್ತು. ಇದು ಮೊದಲನೇ ಬಾರಿ ಅಲ್ಲ, ಇದು ಸುಮಾರು ಮೂರನೇ ಅಥವಾ ಮೂರನೇ ಫಂಕ್ಷನ್ ಇಷ್ಟು ಜನ ಸೇರಿಸಿರೋದು ವಿಜಯ್ ಅವರು. ಮೊನ್ನೆ ಮಧುರೈಯಲ್ಲಿ ಕೂಡ ಅಷ್ಟು ದೊಡ್ಡ ಪ್ರಮಾಣದ ಜನವನ್ನು ಸೇರಿಸಿದ್ರು. ಹಾಗಾಗಿ ವಿಧಾನಸಭಾ ಎಲೆಕ್ಷನ್ ಅವರು ಈ ವಿಧಾನಸಭೆ ಎಲೆಕ್ಷನ್ನಲ್ಲಿ ದೊಡ್ಡ ಪ್ರಮಾಣ ಜನವನ್ನು ಸೇರಿಸಿ ಇದರಿಂದ ಅವರ ಗೆಲುವನ್ನು ನಿಶ್ಚಯಗೊಳಿಸಲು ಪ್ರಯತ್ನಿಸಿದರು. ಆದರೆ ಇಂತಹ ಸಂದರ್ಭದೊಳಗೆ ಅಲ್ಲಿ ಸಡನ್ನಾಗಿ ಕರೆಂಟ್ ಹೋಗಿಬಿಡ್ತು. ಕರೆಂಟ್ ಹೋದ ಸಂದರ್ಭದಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಜನಕ್ಕೆ ಏನಾಗಿಬಿಡ್ತು, ಸಡನ್ನಾಗಿ ಕುಸಿತ ಉಂಟಾಯಿತು. ಈ ಕುಸಿತದಿಂದ ಕಾಲ್ತುಳಿತ ಸುಮಾರು ಮೂವತ್ತು ಜನ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಸುಮಾರು ಐವತ್ತಕ್ಕೂ ಹೆಚ್ಚು ಜನಗಳು ಇಲ್ಲೇ ಏನಾಗಿದ್ದಾರಪ್ಪ ಅಂತಂದ್ರೆ ಅನಾರೋಗ್ಯದ ಅಂದ್ರೆ ಆಲ್ರೆಡಿ ಸೊ ತೀವ್ರ ಹತಾಶೆಯರಾಗಿದ್ದಾರೆ, ತೀವ್ರ ಗಾಯಗೊಂಡಿದ್ದಾರೆ. ಅವರನ್ನು ಹಾಸ್ಪಿಟಲ್ಗೆ ವರ್ಗಾಯಿಸಲಾಗಿದೆ. ಇಂಥ ಇಷ್ಟು ಜನಸಂಖ್ಯೆಯನ್ನು ತಮಿಳುನಾಡಿನ ಒಂದು ರಾಜಕೀಯ ಇತಿಹಾಸದಲ್ಲಿ ಒಬ್ಬ ನಟ ಅಂದ್ರೆ ದಳಪತಿ ವಿಜಯ್ ಅವರ ಸೇರಿಸಿದ ಸಂಖ್ಯೆ ಏನಿತ್ತಲ್ಲ, ಅತ್ಯಂತ ದೊಡ್ಡ ಪ್ರಮಾಣದಲ್ಲಿತ್ತು. ಈ ರಾಜಕೀಯ ಒಂದು ಜನಸಾಗರತೆಯನ್ನು ನೋಡಿದಾಗ ಖಂಡಿತವಾಗಿಯೂ ವಿಜಯ್ ದಳಪತಿಯವರ ಒಂದು ರಾಜಕೀಯ ಚಾರ್ಮನ್ನು ಇಲ್ಲೇ ಮೂಡಿಸಿದ್ರು ಅನಿಸುತ್ತೆ. ತಮ್ಮ ಒಂದು ಅಭಿಮಾನದ ಸಾಗರವನ್ನು ಅವರು ಓಟಗಳನ್ನಾಗಿ ಮಾಡ್ತಾ ಮಾಡಲು ಪ್ರಯತ್ನಿಸ್ತಾ ಇದ್ರು. ಇಂಥ ಒಂದು ಸಂದರ್ಭದೊಳಗೆ ಮೊನ್ನೆ ನೀವು ಕಾಲ್ತುಳಿತ ಅನ್ನೋದು ಇಲ್ಲಿ ಆಗೋಗ್ಬಿಡ್ತು. ಸಡನ್ನಾಗಿ ಕರೆಂಟ್ ಹೋಗಿ, ಕರೆಂಟ್ ಹೋದ ನಂತರ ಸುಮಾರು ಜನ ಇಲ್ಲಿ ಕಾಲ್ತುಳಿತಕ್ಕೊಳಗಾದರು. ಸ್ನೇಹಿತರೆ, ಇವತ್ತಿನ ದಿನಮಾನಗಳಲ್ಲಿ ನಾವು ಮೊನ್ನೆ ತಾನೇ ಮರೆಮಾಚಿಲ್ಲ, ಬೆಂಗಳೂರಿನಲ್ಲಿ ನಮ್ಮ ಒಂದು R C B match win ಆದಾಗ, ಈ ಸಂಭ್ರಮಾಚರಣೆ ಬಂದಾಗ, ಜನಸಾಗರ ಹರಿದು ಬಂದಾಗ ಇಲ್ಲಿ ಕೂಡ ಕಾಲ್ತುಳಿತ ಆಯಿತು. ಅಂದ್ರೆ ಯಾವುದೋ ಒಂದು ಇಲ್ಲಿ ಜನಬೆಂಬಲತೆಯನ್ನು ಎಕ್ಸ್ಪ್ರೆಸ್ ಮಾಡಿದಾಗ ಅಲ್ಲಿ ಏನು ಮಾಡಿಬಿಡ್ತಾರೆ ಅಂದರೆ, ಹಿತಶತ್ರುಗಳೇ ನಮ್ಮನ್ನು ಇಲ್ಲಿ ಗೊಂದಲಕ್ಕೆ ತಿಳಿಸಿ ಜನಸಾಮಾನ್ಯರನ್ನು ಬಲಿ ಪಡ್ಕೊಂಡ್ಬಿಡ್ತಾರೆ. ಹೀಗಾಗಿ ಇಲ್ಲಿ ಆಗಿರೋದು ಅದೇ ಘಟನೆ. ಜನಸಾಮಾನ್ಯರು ಕೂಡ ಇಲ್ಲೇ ಈ ಒಂದು ಸಂದರ್ಭದೊಳಗೆ ನೋವನ್ನು ಅನುಭವಿಸ್ಬೇಕಾಯ್ತು. ಸುಮಾರು ಮೂವತ್ತು ಜನ ಬಡವರು. ಇಲ್ಲಿ ವಿಜಯ್ ದಳಪತಿಯವರು ಹತ್ತು ಸಾವಿರ ಜನಸಂಖ್ಯೆಯನ್ನು ಕೂಡಿಸ್ತಾನೆ ಅಂತ ತಗೊಂಡ್ರೆ ಇದು ಲಕ್ಷಕ್ಕಿಂತ ಹೆಚ್ಚಿಗೆ ಆಗಿಬಿಡ್ತು. ಲಕ್ಷಕ್ಕಿಂತ ಹೆಚ್ಚಿಗೆ ಜನಸಂಖ್ಯೆ ಕೂಡಿದ ಒಂದು ಸಂದರ್ಭದೊಳಗೆ ಈ ಪ್ರಮಾಣದಲ್ಲಿ ಜನಸಂಖ್ಯೆ ಆಯಿತು ಅನ್ನೋ ಒಂದು ಬೇಸರ. ಆಮೇಲೆ ಸುಮಾರು ಇದು ಒಂದನೇ ಬಾರಿ ಅಲ್ಲ, ವಿಜಯ್ ದಳಪತಿ ಅವರು ಇದು ಮೊದಲ ಬಾರಿ ಅಲ್ಲ ಅವರು ಇಷ್ಟು ಪ್ರಮಾಣದಲ್ಲಿ ಜನಸಂಖ್ಯೆಯನ್ನು ಸೇರಿಸಿದ್ದು, ಇದು ಸುಮಾರು ಮೂರನೆಯ ಬಾರಿ. ಸೊ are you ಕ ಎಸ್, ಇದು ಮೊದಲನೇ ಬಾರಿ. ಹಾಗಾಗಿ ಜಯಪ್ರಕಾಶ್ ಸಿ ಇದು ಮೊದಲನೇ ಬಾರಿ ಇಷ್ಟು ಪ್ರಮಾಣದ ಜನಸಂಖ್ಯೆಯನ್ನು ಸೇರಿಸಿದ್ದು. ಇವತ್ತು ಅಲ್ಲಿ ತಮಿಳುನಾಡಿನಲ್ಲಿ ರಾಜಕೀಯ ನೆಲೆಯನ್ನು ಕಂಡುಕೊಳ್ಳಲು ಕಂಡುಕೊಳ್ಳಲು ಸಾಕಷ್ಟು ಪಕ್ಷಗಳು ಏನು ಮಾಡ್ತಾ ಇದ್ದಾವಪ್ಪ ಅಂತಂದರೆ ಇಲ್ಲಿ ಪ್ರಯತ್ನಿಸ್ತಾ ಇದ್ದಾವೆ. ಇವತ್ತು ಬಿ ಜೆ ಪಿ ಕೂಡ ಇಲ್ಲಿ ತನ್ನ ನೆಲೆಯನ್ನು ಕಂಡುಕೊಳ್ಳಲು ಅಣ್ಣಾಮಲೈ ಅವರನ್ನು ಅಧ್ಯಕ್ಷತನಾಗಿ ಮಾಡಿತ್ತು. ಇವಾಗ ಅವರನ್ನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಿದ್ದಾರೆ. ಆದರೆ ಇಲ್ಲಿ ಹೇಳೋದು ಇಷ್ಟೇ, ರಾಜ್ಯ ಕರ್ ತಮಿಳುನಾಡು ರಾಜ್ಯದಲ್ಲಿ ಅತ್ಯಂತ ಕರಾಳವಾಗಿರ್ತಕ್ಕಂಥ ಘಟನೆಯನ್ನು ನಡೀತು. ಮೊನ್ನೆ ತಾನೇ ಗಣಪತಿ ವಿಸರ್ಜನೆಯಲ್ಲಿ ನಮ್ಮ ಹಾಸನದಲ್ಲಿ ಒಂದು ಸೊ ಇದು ಟ್ಯಾಂಕರ್ ಹರಿದು ಹೋಗಿತ್ತು. ಅದನ್ನು ಮರೆಯುವ ಸಂದರ್ಭ ಇನ್ನು ಮರಿ ಮಾಚಿನೊಳಗೇನೆ ಇದೊಂದು ಕಾಲ್ತುಳಿತ. ಈ ಕಾಲ್ತುಳಿತಗಳು ಯಾಕೆ ಆಗ್ತಾ ಇದಾವೆ ಅಂದರೆ, ಒಂದು ನೋಡಪ್ಪ, ಈಗ ಜನಸಾಗರ ಹರಿದು ಬಂತು ಅಂದ್ರೆ ತಮಿಳುನಾಡಿನಲ್ಲಿ ಅಂಥ ಭಕ್ತತೆ ಇದ್ದಾರೆ. ಇವತ್ತು ಅಲ್ಲಿ ಕರುಣಾನಿಧಿಯವರನ್ನು ಬೆಳೆಸಿದ್ದು ಕೂಡ ಅದೇ ತಮಿಳುನಾಡು, ಜಯಲಲಿತಾ ಅವರನ್ನು ಬೆಳೆಸಿದ್ದು ಕೂಡ ಅದೇ ತಮಿಳುನಾಡು. ಹಾಗಾಗಿ ಇವತ್ತು ಇವತ್ತು ನೀವೇನಾದರೂ ನಮ್ಮ ಯಾರು ತಲೈವ ಅಂತಂದರೆ ನಮ್ಮ ರಜನಿಕಾಂತ್ ಅವರು ಕೂಡ ಏನಾದರೂ ಪಕ್ಷವನ್ನು ಕಟ್ಟಿ ಅವ್ರೇನಾದರೂ ಹೋಗಿದ್ದರೆ ಅವ್ರಿಗೂ ಕೂಡ ಬಹಳ ದೊಡ್ಡ ಪ್ರಮಾಣದ ಬೆಂಬಲ ಸಿಗ್ತಿತ್ತು. ರಜನಿಕಾಂತನ ದೇವರಂತ ಪೂಜೆ ಮಾಡ್ತಕ್ಕಂಥ ಜನ ಅಂದರೆ ತಮಿಳುನಾಡು. ಆದರೆ ರಜನಿಕಾಂತ್ ಅವರು ಕೆಲವೊಂದು ಸ್ವಲ್ಪ ಆಧ್ಯಾತ್ಮಿಕತೆ ಆಧ್ಯಾತ್ಮದ ಕಡೆ ಇರುವುದರಿಂದ ಇಲ್ಲಿ ಅವರಿಗೆ ಏನಪ್ಪ ಅಂತಂದರೆ ಈ ಕಡೆ ಸ್ವಲ್ಪ ಒಲವು ಕಡಿಮೆ ಇದೆ ರಾಜಕೀಯದ ಕಡೆ. ಇವತ್ತು ರಾಜಕೀಯದಲ್ಲಿ ತಮಿಳುನಾಡಿನಲ್ಲಿ ದೊಡ್ಡ ದೊಡ್ಡ ಹೆಸರನ್ನು ಮಾಡಿದವರು, ರಾಜಕೀಯವಾಗಿ ಬೆಳೆದವರು ಅಂದರೆ ಚಲನಚಿತ್ರ ನಟರ ಅಲ್ಲಿಯೇ ಒಂದು ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಯಾಕಂದರೆ ಅವರು ಅಲ್ಲಿ ತಮಿಳುನಾಡು ಅಂತಂದ್ರೆ ಇವತ್ತಿಗೂ ಕೂಡ ಈ ದೈವತೆ, ಸ್ಥಾನೀಯತೆ ಹೆಚ್ಚಿರ್ತದೆ. ಹೀಗಾಗಿ ಇವತ್ತು ದಳಪತಿ ವಿಜಯ್ ಅವರಿಗೆ ಅಷ್ಟು ಬೆಲೆಯನ್ನು ಕೊಟ್ಟಿದ್ದರು ಅವರು. ಸೊ ಈ ದಳಪತಿ ವಿಜಯ್ ಅವರ ಒಂದು ರಾಜಕೀಯ ಸನ್ ಏನು ಪಕ್ಷದ ಒಂದು ಸಂದರ್ಭದೊಳಗೆ ದೊಡ್ಡ ಪ್ರಮಾಣದ ಜನಸಂಖ್ಯೆ ಭಾಷಣ ಮಾಡ್ತಿದ್ರು. ಅದೇ ಸಂದರ್ಭದಲ್ಲಿ ಕಾಲ್ತುಳಿತ ಆಗಿತ್ತು. ಸುಮಾರು ಮೂವತ್ತಕ್ಕೂ ಹೆಚ್ಚು ಜನ ಏನಾಗಿದ್ದಾರೆ ಅಂದ್ರೆ ಸಡನ್ನಾಗಿ ಅಲ್ಲೇ ಕೊಲ್ಯಾಪ್ಸ್ ಆಗಿ ತೀರ್ಕೊಂಡಿದ್ದಾರೆ. ಸೊ ಇಂಥ ಒಂದು ತಮಿಳುನಾಡು ಇತಿಹಾಸದಲ್ಲಿಯೇ ಅತ್ಯಂತ ನೋವಿನ. ಸೊ ಇವತ್ತು ತಮಿಳುನಾಡು ಓಕೆ ಇದು ಘಟನೆಯನ್ನು ನೋಡಿ ಇವತ್ತು ತಮಿಳುನಾಡು ಅಷ್ಟೇ ಅಲ್ಲ, ಇವತ್ತು ನರೇಂದ್ರ ಮೋದಿಯವರು ಬಂದಾಗ ಕೂಡ ಸುಮಾರು ಜನ ಸೇರ್ತಿದ್ರು. ಆಮೇಲೆ ಇವತ್ತು ಕಾಂಗ್ರೆಸ್ ಪಕ್ಷ ಯಾವುದೇ ಪಕ್ಷ ಇರಲಿ, ಸಂಘಟನೆ ಸಾಕಷ್ಟು ಜನವನ್ನು ಸೇರಿಸೋದು, ದೊಡ್ಡ ಸಂಖ್ಯೆಯನ್ನು ಸೇರಿಸೋದು ಒಂದು ಇತಿಹಾಸ ಇದೆ. ಆದರೆ ಒಬ್ಬ ವ್ಯಕ್ತಿ ದಳಪತಿ ವಿಜಯ್ ಇಷ್ಟು ಪ್ರಮಾಣದ ಜನಸಂಖ್ಯೆಯನ್ನು ಸೇರಿಸಿದ, ಅದಕ್ಕೆ ಒಂದು ವಿಪರ್ಯಾಸವಾಗಿ ಇಲ್ಲಿ ಬಹಳ ನೋವಿನ ಸಂಗತಿ. ವಿಜಯ್ ದಳಪತಿಯವರ ಅತ್ಯಂತ ನೋವು ಕರಾಳತೆಯನ್ನು ಅನುಭವಿಸುವಂಥ ಸಂದರ್ಭ ಆಯ್ತು. ಈಗ ಇದನ್ನು ತನಿಖೆ ಹಂತದಲ್ಲಿ ಇರ್ತದೆ. ಕಾರಣ ಇಷ್ಟೇ, ಒಬ್ಬ ದಳಪತಿ ವಿಜಯ್ ಇಷ್ಟು ಜನಸಂಖ್ಯೆಯನ್ನು ಸೇರಿಸೋದು ಐತಲ್ಲ, ಅಸಾಮಾನ್ಯವಾಗಿರ್ತಕ್ಕಂಥ ಜನಸಂಖ್ಯೆಯನ್ನು ಸೇರಿಸಿ ಈ ಜನಸಂಖ್ಯೆ ಸೇರಿದಾಗ ಕಾಲ್ತುಳಿತ ಆಯಿತು ಅಂತಂದ್ರೆ ಇದು ಒಂದು ಏನಾಗ್ಬಿಡುತ್ತಪ್ಪ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಜನ ನೋವನ್ನು ಅನುಭವಿಸ್ತಾರೆ. ಇವತ್ತು ಮೂವತ್ತು ಜನಗಳು ಅಲ್ಲೇ ತೀರ್ಕೊಂಡ್ರು. ಆಮೇಲೆ ಐವತ್ತು ಜನಗಳು ಏನಾಗಿದ್ದಾರೆ ಅಂತಂದ್ರೆ ಅಸ್ವಸ್ಥರಾಗಿ, ಭಾಳಷ್ಟು ಸಂಪೂರ್ಣ ಅಸ್ವಸ್ಥರಾಗಿ ಅವರ ಐವತ್ತು ಜನಗಳು ಕೂಡ ಬದುಕೋದು ಡೌಟ್. ಇದು ಸಂಖ್ಯಾಬಲದಿಂದ ನಾವಿಷ್ಟು ಹೇಳ್ತೇವೆ ಅಂದ್ರೆ ಅಲ್ಲಿ ಕಾಲು ತುಳಿತ ಆಗೈತಿ ಅಂತಂದ್ರೆ ಸುಮಾರು ಕಾಲು ತುಳಿತದಿಂದ ಸುಮಾರು ಮೂವತ್ತು ಮೂವತ್ತೈದು ಜನ ಅಂತ ನಾವು ಹೇಳ್ತಿರ್ತೇವೆ. ಹಂಗೆ ನಾವೇನು ಹೇಳಿ ಕೌಂಟ್ ಮಾಡೋಕ್ಕಾಗಲ್ಲ ಇಲ್ಲಿ. ಬಟ್ ಹೆಚ್ಚು ಜನವನ್ನು ಇಲ್ಲಿ ಸದ್ಯದ ಮಟ್ಟಿಗೆ ಮಾತ್ರ ಇದು ಮೂವತ್ತು ಜನ ಅಂಕರ್ ಸಿಗ್ತಾರೆ ಲೆಕ್ಕಕ್ಕೆ. ಹೆಚ್ಚು ಜನರಿಗೆ ಇಲ್ಲಿ ಕಾಲು ತುಳಿತ ಆಗಿದೆ. ಈ ನಮ್ಮ ಕಾಲು ತುಳಿತ ಯಾಕಾಗುತ್ತೆ ಅನ್ನೋದನ್ನು ನೀವು ಅಸಹಾಯಕತೆ ಇಲ್ಲಿ ಈಗ ಇವ್ರು ಆಡಳಿತ ಪಕ್ಷದಲ್ಲಿ ಒಂದು ಆಡಳಿತ ಪಕ್ಷದ ಯಂತ್ರ ಏನಾದರೂ ಕುಸಿದಿತ್ತು ಅಂದ್ರೆ ಆವಾಗ ಜನಗಳು ಒಂದು ಇನ್ನೊಂದು ಪಕ್ಷವನ್ನು ಹುಡುಕೊಂಡು ಹೋಗ್ತಾ ಇರ್ತಾರೆ. ಆ ಪಕ್ಷದಿಂದ ಏನಾದರೂ ನಮಗೆ ಸೊ ಲಾಭ ದೊರೀತಾ ಅಂತಂದು. ಹೀಗಾಗಿ ಆಡಳಿತ ಯಂತ್ರದ ವಿರುದ್ಧ ಏನಾದರೂ ಇಲ್ಲಿ ಪಕ್ಷ ಯಾವಾಗ ಒಂದು ಪಕ್ಷದ ಘಟನೆ ಬಂದಾಗ ಇಲ್ಲೇ ದಳಪತಿ ವಿಜಯ್ ಅವರ ಒಂದು ಪಕ್ಷ ಎದ್ದು ಕಾಣಿಸ್ತಾ ಇತ್ತು. ಇಂಥ ಸಂದರ್ಭ ನರೇಂದ್ರ ಮೋದಿ ಅವರು ಇಲ್ಲಿ ಮತ್ತು ಅಮಿತ್ ಶಾ ಅವರು ಸಾಕಷ್ಟು ಬಾರಿ ತಮಿಳುನಾಡಿನಲ್ಲಿ ತಮ್ಮ ಪಕ್ಷವನ್ನು ಏನು ಮಾಡಲಿಕ್ಕೆ ಇಲ್ಲಿ ಭದ್ರವಾಗಿ ಬುನಾದಿ ಹಾಕಲಿಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟರು. ಆದರೆ ಇಂಥ ಸಂದರ್ಭದಲ್ಲಿ ಇಷ್ಟು ಜನಸಾಗರತೆಯನ್ನು ಹರಿಸಲಿಕ್ಕೆ ಆಗಲಿಲ್ಲ. ಇಲ್ಲಿ ಖಂಡಿತವಾಗಿಯೂ ಇಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಸ್ವಲ್ಪ ಮನ್ನಣೆ ಕಡಿಮೆ ಇದೆ. ಯಾಕಂದರೆ ಇವತ್ತು ತಮಿಳುನಾಡು ಅಂದ್ರೇ ಸ್ಥಾನಿಕತೆಗೆ ಬೆಲೆ ಕೊಡ್ತಕ್ಕಂಥ ರಾಜ್ಯ. ಇವತ್ತು ಇಡೀ ರಾಷ್ಟ್ರದಲ್ಲಿಯೇ ಸ್ಥಾನಿಕ ಪಕ್ಷಗಳಿಗೆ ಬೆಲೆ ಕೊಡ್ತಕ್ಕಂಥ ರಾಜ್ಯ ಅಂದ್ರೆ ಅದು ತಮಿಳುನಾಡು. ಇಲ್ಲಿ ರಾಷ್ಟ್ರೀಯತೆಗಿನ ರಾಜ್ಯಕ್ಕೆ ಬೆಲೆ ಜಾಸ್ತಿ ಕೊಡ್ತಾರೆ. ಇವತ್ತು ಇದೇ ದಳಪತಿ ವಿಜಯ್ ಅವರು ಒಂದು ಮಾತನ್ನು ಮೊನ್ನೆ ಹೇಳಿದ್ದಕ್ಕೆ ಇಲ್ಲೇ ಬಹಳ ನೋವಾಗುತ್ತೆ. ಇವತ್ತು ಶ್ರೀಲಂಕಾ ಬೇರ್ಪಟ್ಟಿತ್ತು. ಸಿಂಹಳಿಯರನ್ನು ಇವರು ತಮಿಳ್ ತಮಿಳಿಗರನ್ನು ಒಟ್ಟುಗೂಡಿಸುವ ಒಂದು ಕುತಂತ್ರ ತಂತ್ರಕ್ಕೆ ಶ್ರೀಲಂಕಾವನ್ನು ಭಾರತಕ್ಕೆ ಸೇರಿಸುವ ಒಂದು ಮಾತನ್ನು ಹುನ್ನಾರವನ್ನು ಅವತ್ತು ಮಾತಾಡಿದರು. ಏನೇ ಆಗಲಿ, ಆದರೆ ರಾಜಕೀಯ ರಾಜಕೀಯದಲ್ಲಿ ಒಬ್ಬ ವ್ಯಕ್ತಿ ತನ್ನ ಏನು ರುದ್ರಾವತಾರವನ್ನು ತೋರಿಸಿದಾಗ ಇನ್ನೂ ಅದೇ ಹೇಳ್ತಾರೆ, ಬೆಳೆಯುವ ಸಿರಿ ಮೊಳಕೆಯಲ್ಲೇ. ಅದು ಸಣ್ಣದಿತ್ತು, ಆವಾಗಲೇ ಇದು ಚೂಟ್ ಹೋಗ್ತಾ ಇದೆ ಅನಿಸುತ್ತೆ. ದಳಪತಿ ವಿಜಯ್ ಅವರ ಒಂದು ರಾಜಕೀಯ ಭವಿಷ್ಯ ಇನ್ನು ತೂಗುಗೆ ಬಂದ ಹಾಗೆ. ಯಾಕಂದರೆ ಮುಂದಿನ ದಿನಮಾನಗಳಲ್ಲಿ ಅವರು ಈ ಪಕ್ಷದಿಂದ ಎಷ್ಟು ಲಾಭ ಆಗ್ತತೆ ಅನ್ನೋದು ಕೂಡ ಅಷ್ಟು ಊಹಿಸಲಾಗದು. ಹಾಗಾಗಿ ಇವತ್ತು ನಾವು ತಿಳಿದುಕೊಳ್ಳೋದಿಷ್ಟೇ, ಖಂಡಿತವಾಗಿಯೂ ತಮಿಳುನಾಡಿನಲ್ಲಿ ಒಂದು ವಿಧಾನಸಭೆ ಚುನಾವಣೆಯ ಪ್ರಯುಕ್ತ ಅಲ್ಲಿ ಚುನಾವಣಾ ರ್ಯಾಲಿಗಳು ನಡೀತಾ ಇರ್ತವೆ. ಇವತ್ತು ಜನ ಚುನಾವಣಾ ರ್ಯಾಲಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಸೇರಿದರು. ಅಂದರೆ ಕೋಟ್ಯಾನುಕೋಟಿ ಅಮೌಂಟ್ಗಳನ್ನು ಹಾಕಿ ರಾಜಕೀಯ ಪಕ್ಷಗಳು ಜನವನ್ನು ಸೇರಿಸ್ತವೆ. ನಾವು ಐದುನೂರು ನಾಲ್ಕುನೂರು ರೂಪಾಯಿ ಫೈವ್ ಹಂಡ್ರೆಡ್ ಒನ್ ತೌಸಂಡ್ ಆಸೆಗೋಸ್ಕರ ಅಲ್ಲಿ ಹೋಗಿ ಕಾಲ್ತುಳಿತದಲ್ಲಿ ಸಿಕ್ಕೊಂಡು ಇಷ್ಟೆಲ್ಲ ಆಗುತ್ತೆ. ಹಾಗಾಗಿ ನಮ್ಮ ಭದ್ರತೆಯನ್ನು ನಾವು ನೋಡ್ಕೋಬೇಕು ಸ್ನೇಹಿತರೆ. ನಮ್ಮ ಭದ್ರತೆ ಫಸ್ಟ್ ಇಂಪಾರ್ಟೆಂಟ್. ಜನಸಾಮಾನ್ಯರಲ್ಲಿ ಅರ್ಥ ಮಾಡ್ಕೋಬೇಕು ಫಸ್ಟ್. ಯಾರೋ ಒಬ್ಬರು ನಮ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತಾರೆ ಅಂತಂದ್ರೆ ಅವರಿಗೆ ಮುಂದೆ ನಮ್ಮಿಂದ ಎಷ್ಟು ಲಾಭ ಐತೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಇದನ್ನು ಅರ್ಥ ಮಾಡ್ಕೊಂಡಾಗ ಮಾತ್ರ ಈ ಸಮಾಜದಲ್ಲಿ ರಾಜಕೀಯ ಭದ್ರತೆ, ರಾಜಕೀಯ ನೆಲೆ ಸೊ ಬೇರೆ ಬೇರೆ ಆಗುತ್ತೆ. ಅದು ಸ್ಪೆಷಲಿ ತಮಿಳುನಾಡಿನಲ್ಲಿ ಮಾತ್ರ ದುಡ್ಡು ಕೊಡು ಬಿಡು ನೀನು, ಅವ್ರಿಗೆ ಈ ಫಿಲ್ಮ್ ಸ್ಟಾರ್ಸ್ ಅಂತಂದ್ರೆ ದೇವರು, ದೇವ್ರಕಿನ್ನ ಬಲ ಪೂಜೆ ಮಾಡ್ತಾರೆ. ಈಗ ದಳಪತಿ ವಿಜಯ್ ಅಂತಂದ್ಬಿಟ್ರೆ ಅವ್ರಿಗೆ ದೇವರು. ಅದನ್ನು ನಾವು ಈಗ ವರ್ಡಿಂಗ್ಸ್ನಲ್ಲಿ ಏನಾದರೂ ನೀವು ಹೇಳಕ್ಕೆ ಹೋದರೆ ಸರಿ ಕಾಣಿಸಲ್ಲ ಅಷ್ಟು. ನಾವು ಇವತ್ತು ರಾಜ್ಕುಮಾರನ್ನು ಕನ್ನಡ ಕನ್ನಡ ಚಲನಚಿತ್ರದಲ್ಲಿ ರಾಜ್ಕುಮಾರ್, ವಿಷ್ಣುವರ್ಧನ್ ಮತ್ತು ಅಂಬರೀಷರನ್ನು ನಾವು ದೊಡ್ಡ ಅಭಿಮಾನಿ ಬಳಗ ಇದ್ದರೂ ಕೂಡ ರಾಜಕೀಯವಾಗಿ ಅವರಿಗೆ ನಾವು ಅಷ್ಟೊಂದು ಇಂಪಾರ್ಟೆಂಟ್ಸನ್ನ ಕರ್ನಾಟಕದಲ್ಲಿ ಜನ ಸೇರಲ್ಲ. ಹಾಗಾಗಿ ಅಲ್ಲಿಯ ಒಂದು ಸ್ಥಾನಿಕ ಸ್ಥಳೀಯ ಆಡಳಿತ ಹೆಂಗಿರುತ್ತೆ, ಇದರೆಲ್ಲ ಕಾಲ್ತುಳಿತ ಆದ ನಂತರ ಯಾಕಾಯಿತು ಅನ್ನೋದು ಕೂಡ ಪ್ರಶ್ನೆ ಆಗಿದೆ. ಒಂದು ಕಾಲ್ತುಳಿತದಿಂದ ಆಗಿರ್ತಕ್ಕಂಥ ಈ ಡ್ಯಾಮೇಜನ್ನು ಹೆಂಗೆ ತುಂಬೋದಪ್ಪ ಅಂದ್ರೆ, ಜನರು ತೀರ್ಕೊಂಡ್ರೆ ಅವ್ರಿಗೆ ಸಹಾಯಧನ ಕೊಟ್ಟೆ ಅಂತ ಇಟ್ಕೊಳ್ಳೋಣ, ಆದರೆ ಜೀವವನ್ನು ಬರ ಮರಳಿ ತಂಬರಲಿ ಆಗಲ್ಲ. ಹಾಗಾಗಿ ಸೊ ಯಾವುದೇ ಒಂದು ಸಂದರ್ಭದೊಳಗೆ ಜನಸಂಖ್ಯೆ ಕೂಡಿಸುವಾಗ ಅಲ್ಲಿ ಆಗ್ತಕ್ಕಂಥ ಇಲ್ಲಿ ನೀವು ಫಿಲ್ಮ್ನಲ್ಲಿ ಹೆಂಗೆ ನಾವು ಹೀರೋ ಹೀರೋಯಿಸಮನ್ನು ನೋಡ್ತೇವೆ, ಇಲ್ಲೂ ಕೂಡ ಅದೇ ಆಗುತ್ತೆ. ಹಾಗಾಗಿ ನಾವು ಅಂದ್ಕೊಂಡಿರೋದೇ ಬೇರೆ ಆಗುತ್ತೆ, ದೈವ ಒಂದು ಬಗ್ಸುತ್ತೆ. ಹೀಗಾಗಿ ಈಗ ವಿಜಯ್ ದಳಪತಿಯವರು ಸಾಮಾನ್ಯವಾಗಿ ತಮಿಳುನಾಡಿನಲ್ಲಿ ಏನಾಗ್ಬಿಡ್ತಾರಪ್ಪ ಅಂತಂದ್ರೆ, ಸೊ ಈ ಒಂದು ಕಪ್ಪು ಚುಕ್ಕಿಗೆ ಗುರಿ ಆಗಿಬಿಡ್ತಾರೆ. ಸೊ ಇಷ್ಟು ಜನಗಳನ್ನು ಸಾವನ್ನು ಪಡೆದುಕೊಂಡ ಮತ್ತು ಸಾವನ್ನು ಆಗಿಬಿಡ್ತು ಅನ್ನೋ ಒಂದು ಸೊ ಒಂದು ಎಥಿಕ್ಸ್ ಇಲ್ಲಿ ಬಂದ್ಬಿಡುತ್ತೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಸೊ ಇಂಥ ಘಟನೆಗಳು ಆಗಕೂಡ್ದು. ಯಾಕಂದರೆ ಇವತ್ತು ತಮಿಳುನಾಡು, ನಾ ಮೊನ್ನೆ ಆರ್ ಸಿ ಬಿ, ಮತ್ತೊಂದು ಕಡೆ ಮೊನ್ನೆ ಹಾಸನದಲ್ಲಿ ಆದಂಥ ಗಣೇಶ ವಿಸರ್ಜನೆ. ಸೊ ಇಂಥ ಒಂದು ಸಂದರ್ಭಗಳಲ್ಲಿ ಸಾಕಷ್ಟು ಸಂದರ್ಭ. ಸೊ ಅವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗಲಿ. ತಮಿಳ್ ತಮಿಳಗರು ಶಾಂತಿಯಿಂದ ಇರಬೇಕು. ಅಲ್ಲಿಯ ವಿಧಾನಸಭೆ ಚುನಾವಣೆಗಳು ದೊಡ್ಡ ಯಶಸ್ವಿಯನ್ನು ಕಾಣಲಿ. ಆಮೇಲೆ ಇಂಥ ಘಟನೆಗಳು ಮರುಕಳಿಸದೇ ಇರಲಿ. ಸೊ ತಮಿಳುನಾಡಿನಲ್ಲಿ ಇಂಥ ಘಟನೆಗಳಾಗದೇ ಇರೋದರಿಂದ ಸೊ ಅಲ್ಲಿಯ ಪಕ್ಷ ಮತ್ತು ಯಾವುದೇ ಒಬ್ಬ ವಿಜಯ್ ದಳಪತಿ ಆಗಿರ್ಬೋದು, ಈ ಡಿ ಎಂ ಕೆ ಆಗಿರ್ಬೋದು, ಎ I D M K ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಯಾವುದೇ ಒಂದು ವ್ಯಕ್ತಿಗಳು ತಮ್ಮ ಒಂದು ಅಲ್ಲಿ ಒಂದು ಸ್ಥಾ ಸ್ಥಾನ ಏನೋ ನೆಲೆಗಟ್ಟನ್ನು ಸೃಷ್ಟಿ ಮಾಡೋ ಮಾಡ್ತಿರ್ತಾರೆ. ಆ ನೆಲೆಗಟ್ಟನ್ನು ಸೃಷ್ಟಿ ಮಾಡುವ ಸಂದರ್ಭದೊಳಗೆ ಇಂಥ ಒಂದು ಘಟನೆಗಳು ಆಗ್ತಿರ್ತವೆ. ಇದು ಸರ್ವೇ ಸಾಮಾನ್ಯ. ಆದರೆ ಇಲ್ಲಿಯ ಜನರು ಈ ಥರ ದುರ್ಮರಣ ಹೊಂದುವುದು ಅತ್ಯಂತ ಖೇದಕರ. ಇವತ್ತು ರಾಜಕೀಯ ನೆಲೆ ಕಂಡುಕೊಳ್ಬೇಕಾದ್ರೆ ಯಾವುದೇ ಒಂದು ಪಕ್ಷ ತನ್ನ ಜಲಬಂ ಜನ ಬೆಂಬಲತೆಯನ್ನು ಇಲ್ಲಿ ಸೃಷ್ಟಿ ಮಾಡ್ತಾ ಇರ್ತೈತಿ. ಹಾಗಾಗಿ ಈ ಸೃಷ್ಟಿ ಮಾಡುವ ಸಂದರ್ಭದೊಳಗೆ ಓಕೆ ಆಗಾಗ್ತಾ ಒಂದು ತಪ್ಪಾಗ್ತಾ ಇರ್ತೈತಿ. ಇವತ್ತು ಇತಿಹಾಸವನ್ನು ನೋಡ್ಕೊಂಡಾಗ ನಾವು ಜಾಲಿಯನ್ ವಾಲಿಬಾಗ್ ಹತ್ಯಾಕಾಂಡವನ್ನು ನೋಡಿದೆವು. ಅಂದ್ರೆ ಅಲ್ಲಿ ಕೂಡ ಜನಸಾಗರತೆ, ಆಮೇಲೆ ಈ ಹತ್ಯಾಕಾಂಡಗಳಲ್ಲಿ ಸಾಕಷ್ಟು ನಾವು ಅಗೌರವತೆಯನ್ನು ನೋಡಿದ್ದೇವೆ. ಸೊ ಇಲ್ಲಿ ಒಂದು ಪಕ್ಷ ಇನ್ನೊಂದು ಪಕ್ಷದ ಮೇಲೆ ತನ್ನ ಸಂಹಾರವನ್ನು ಮಾಡುವ ಸಂದರ್ಭದೊಳಗೆ ರಾಜಕೀಯವಾಗಿ ತಮ್ಮ ಒಂದು ಏನು ಆಕರ್ಷಣೆಯನ್ನು, ಚೈತನ್ಯವನ್ನು ತುಂಬುವ ಸಂದರ್ಭದಲ್ಲಿ ಈಗ ಜನವನ್ನು ಕೂಡಿಸ್ತಾರೆ. ಈ ಕೂಡಿಸುವಾಗ ಅಲ್ಲೇನಾಗುತ್ತಪ್ಪ ಅಂತಂದ್ರೆ ಇಂಥ ಒಂದು ಅಹಿತಕರ ಘಟನೆಗಳು ನಡೆದು ಹೋಗ್ಬಿಡ್ತವೆ. ಈ ಅಹಿತಕರ ನಡ ಘಟನೆಗಳು ನಡೆದೈತಿ ಅನ್ನೋದಕ್ಕಿಂತ ಅಲ್ಲಿಯ ಏನಾಗ್ಬಿಡ್ತೈತಿ ಅಂದ್ರೆ ಸೊ ಕ್ಲೈಮೇಟ್ ಚೇಂಜ್ ಆಗಿಬಿಡ್ತೈತಿ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಏನಪ್ಪ ದಳಪತಿ ವಿಜಯ್ ಅವರ ಒಂದು ರಾಜಕೀಯ ಭವಿಷ್ಯ ಕೂಡ ಈ ಘಟನೆ ಮೇಲೆ ಎಷ್ಟು ಪ್ರಮಾಣ ಮುಂದುವರಿತ ನೋಡಬೇಕು ಬೇಕಾ. ಸೊ ಹಾಗಾಗಿ ಸೊ ಅದು ಕಾದು ನೋಡುವ ಒಂದು ವಿಚಾರ. ಆದರೆ ಅಲ್ಲೆಲ್ಲ ತೀರಿ ಹೋಗಿರ್ತಕ್ಕಂಥ ಸಾಮಾನ್ಯ ಜನರ ಆತ್ಮಕ್ಕೆ ಶಾಂತಿ ಸಿಗಲಿ. ಸೊ ಅವರು ಮತ್ತೊಂದು ರೂಪದಲ್ಲಿ ರಾಜ್ಯದ ಒಂದು ಮತ್ತೊಂದು ರೂಪದಲ್ಲಿ ಅವರ ಮತ್ತೆ ಬರಲಿ, ಮತ್ತೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಥವಾ ಅವರ ಪುನರ್ಜನ್ಮ ಆಗಲಿ. ಆಮೇಲೆ ತಮಿಳುನಾಡಿನಲ್ಲಿ ರಾಜಕೀಯ ನೆಲೆಗಟ್ಟು ದೊಡ್ಡ ಪ್ರಮಾಣದಲ್ಲಿ ಆಗಲಿ. ಆಮೇಲೆ ಅಕ್ಷರತೆ ಹೆಚ್ಚಾಗಬೇಕು ತಮಿಳುನಾಡಿನಲ್ಲಿ. ಅಕ್ಷರತೆ ಅಂದರೆ ಅಕ್ಷರತೆ ಪ್ರಮಾಣ ತಮಿಳುನಾಡಿನಲ್ಲಿ ಕೇವಲ ಸ್ಥಾನೀಯ ಮಟ್ಟದಲ್ಲಿದೆ. ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯತೆಯನ್ನು ಹೆಚ್ಚಾಗ್ತಕ್ಕಂಥ ತಮಿಳು ತಮಿಳುನಾಡಿನಲ್ಲಿ ಆಗಬೇಕು. ರಾಷ್ಟ್ರೀಯ ಪಕ್ಷಗಳು ನೆಲೆಗೊಳ್ಬೇಕು. ಆಮೇಲೆ ರಾಷ್ಟ್ರೀಯ ಪಕ್ಷ ಅಂತ ನಾವು ಅನ್ಕೊಳೋದಲ್ಲ, ಅಲ್ಲಿ ಸ್ಥಾನಿಕರಿಗೆ ಯಾವ ಪಕ್ಷ ಅನುಕೂಲತೆಯನ್ನು ಮಾಡ್ತೈತಿ. ಇವತ್ತು ರಾಜಕೀಯ ಪಕ್ಷಗಳು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋಕ್ಕೆ ಸೊ ಈ ಥರ ಮಾಡೋದು ಸೊ ಸರಿ ಅನ್ನಿಸ್ತಿಲ್ಲ. ಈ ಕಾಲು ತುಳಿತಕ್ಕೆ ಖಂಡಿತವಾಗಿ ಆ ದೇವಿ ಅವರಿಗೆ ಎಲ್ಲರಿಗೂ ಆತ್ಮಕ್ಕೆ ಶಾಂತಿ ಸಿಗಲಿ. ನಮ್ಮ ಚಾಮುಂಡೇಶ್ವರಿ ದ ದೇವಿಯ ಆಶೀರ್ವಾದ ಸದಾ ತಮಿಳಿಗರು ಹಾಗೂ ಕನ್ನಡಿಗರ ಮೇಲೆ ಇರಲಿ ಅಂತ ಹೇಳ್ತಾ ನಾನು ಈಗ ಎಕ್ಸ್ಪ್ಲನೇಷನನ್ನು ಮುಗಿಸಿ ಕೆಲವೊಂದಿಷ್ಟು ಹೊತ್ತು ಸೊ ಎಲ್ಲರೂ ತಾವು ಅವರ ಕಾಲ್ತುಳಿತಕ್ಕೊಳಗಾದವ್ರಿಗೆ ರಿಫ್ ಅಂತಂದು ಕಳಿಸ್ಬೇಕಂತಂದು ತಮ್ಮಲ್ಲೇ ಕೇಳ್ಕೊಳ್ತಾ ಇದ್ದೇನೆ. ಎಸ್, ಖಂಡಿತವಾಗಿಯೂ ನಾನು ಎಲ್ಲವನ್ನ ಪ್ರಸ್ತಾಪಪಡಿಸಿದ್ದೇನೆ. ಮತ್ತೊಂದು ವಿಚಾರದೊಂದಿಗೆ ಮುಂದೆ ತರ್ತೇನೆ. ಅಲ್ಲಿವರೆಗೆ good bye bye, take care.